ಹಣ್ಣು ಮೆಣಸಿನ್ಕಾಯಿ ಸೀಸನ್ ಬಂತಂದ್ರೆ ಈ ಚಟ್ನಿ ಮಾಡ್ಲಾರ್ದೆ ನಂಗೆ ಸಮಾಧಾನನ ಆಗೋದಿಲ್ಲ. ಈ ಚಟ್ನಿನ ನೀವು ದೋಸೆ, ಇಡ್ಲಿ, ಚಪಾತಿ, ಈವನ್ ಬ್ರೆಡ್ಡಿಗೆ ಸತ ಹಚ್ಕೋಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಉಪ್ಪು, ಖಾರ, ಹುಳಿ, ಬೆಲ್ಲ ಎಲ್ಲ ಹದವಾಗಿರುತ್ತೆ. ಭಾಳ ಚುರುಕೂ ಇರಂಗಿಲ್ಲ. ಮಾಡೋಕೆ ಸ್ವಲ್ಪ ಟೈಮ್ ಹಿಡಿತೈತಿ, ಆದರೆ ಒಮ್ಮೆ ಮಾಡಿಕೊಂಡ್ರೆ ಒಂದು ತಿಂಗಳು ಎರಡು ತಿಂಗಳು ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಹಂಗಿದ್ರೆ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಪಾವು ಕೆ ಜಿ ಹಣ್ಣು ಮೆಣಸಿನ್ಕಾಯಿ ತೊಗೊಂಡು ನೀಟಾಗಿ ತೊಳೆದಾರಿಸಿ ಪೀಸಸಾಗಿ ಕಟ್ ಮಾಡ್ಕೊಂಡಿನಿ. ಅದ್ರ ಜೊತೆಗೆ ಒಂದು ಸ್ಪೂನ್ ಜೀರಿಗೆ, ಎರಡು ಸ್ಪೂನ್ನಷ್ಟು ಹವೀಜ, ಅರ್ಧ ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು, ಒಂದು ಕಪ್ ಬೆಲ್ಲ, ಒಂದು ಹಿಡಿ ಕೊತ್ತಂಬರಿ, ಒಂದು ಹತ್ತು ಎಲೆ ಕರಿಬೇವು, ಎರಡು ಉಳ್ಳಾಗಡ್ಡಿ, ಎರಡು ಇಂಚು ಶುಂಠಿ, ಒಂದು ಹತ್ತು ಎಸಳು ಬೆಳ್ಳುಳ್ಳಿ, ಹಂಗನ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿನಿ. ಈಗ ಒಂದು ಬಾಣಲಿ ಕಾಯಕ್ಕೆ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಂಡು ಬಿಡೋಣ ಹವೀಜನ. ಹವೀಜ ಅರ್ಧಂಬರ್ಧ ಆದಮೇಲೆ ಜೀರಿಗೆ ಏನು ತೊಗೊಂಡಿದ್ವಲ್ಲ ಅದನ್ನು ಅದಕ್ಕೆ ಹಾಕಿ ರೋಸ್ಟ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಬೆಚ್ಚಗಾದರೆ ಆಯಿತು. ಮಿಕ್ಸಿ ಒಳಗೆ ನುಣ್ಣಗೆ ಪುಡಿ ಆಗಬೇಕು, ಹಾಗೇ ಘಮನೂ ಬರಬೇಕು. ಅದ್ರ ಸಂಬಂಧ ಹುರ್ಕೊಳ್ಳೋದು. ಹುರಿದು ನಾನು ಹಾಗೆ ಸೈಡಿಗೆ ಎತ್ತಿಟ್ಕೋತೀನಿ. ಅದ ಬಾಣಲಿಗೆನೆ ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡು ಬಿಡಿಸಿಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ ಅದನ್ನು ಮತ್ತು ಸಿಪ್ಪೆ ತೆಗ್ದಿರೋ ಶುಂಠಿನ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಒಂದು ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿರೋದು ಉಳ್ಳಾಗಡ್ಡಿ ಹಾಕ್ಕೊಂಡಿನಿ. ಉಳ್ಳಾಗಡ್ಡಿ ದಪ್ಪ ದಪ್ಪ ಕಟ್ ಮಾಡಿಕೊಂಡ್ರು ಆಯಿತು. ಎರಡು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ತೊಗೊಂಡಿದ್ದೆ. ಉಳ್ಳಾಗಡ್ಡಿ ಅರ್ಧಂಬರ್ಧ ಬೆಂದಮೇಲೆ ಹುಣಸೆ ಹಣ್ಣು, ಕರಿಬೇವು ಮತ್ತು ಕೊತ್ತಂಬರಿನೂ ಹಾಕ್ಕೊಂಡು ಎಲ್ಲ ನೀಟಾಗಿ ಬಾಡುವರೆಗೂ ಬೇಯಿಸ್ಕೋಬೇಕು. ಇದೆಲ್ಲ ಸ್ವಲ್ಪ ತಣ್ಣಗಾಗೋ ಮಟ್ಟ ನಾವು ಸೈಡಿಗೆ ಎತ್ತಿಟ್ಕೊಳ್ಳೋಣ. ತಣ್ಣಗಾಗೋ ಒಳಗೆ ಹಣ್ಣು ಮೆಣಸಿನ್ಕಾಯಿನ ಕಟ್ ಮಾಡಿಟ್ಕೊಂಡಿದ್ವಲ್ಲ ಅವನ್ನೂ ನೀಟಾಗಿ ಹುರ್ಕೊಂಡು ಬಿಡೋಣಂತ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ ಅದೇ ಬಾಣಲೆಗೆನೆ. ಈ ಹಣ್ಣು ಮೆಣಸಿನ್ಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆವಾಗಲೇ ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ನಿಮಗೆ ಕಲರ್ ನೋಡಿದರೆ ಗೊತ್ತಾಗುತ್ತೆ. ಚೇಂಜ್ ಆಗೋ ಮಟ್ಟ ಹುರಿದು ಇದನ್ನು ಆರಾಕ ಒಂದು ಪ್ಲೇಟ್ನಾಗ ಹಾಕಿ ಎತ್ತಿಟ್ಕೊಂಡ್ಬಿಡ್ರಿ. ಈಗ ಎಲ್ಲ ಪ್ರಿಪ್ರೇಷನ್ ಆಗೈತಿ. ಚಟ್ನಿ ಮಾಡೋಣಂತ. ಚಟ್ನಿ ಮಾಡೋಕೆ ಜಾರ್ನಾಗ ಫಸ್ಟು ಹವೀಜ ಜೀರಿಗೆ ಹಾಕಿ ಸಣ್ಣಕ್ಕೆ ಪುಡಿ ಮಾಡ್ಕೊತೀನಿ. ಇದಾದಮೇಲೆ ಉಳ್ಳಾಗಡ್ಡಿ ಮಸಾಲ ಏನು ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ರುಚಿಗೆ ತಕ್ಕಂಗೆ ಉಪ್ಪು ಸೇರಿಸಿ ಇದನ್ನು ಪೂರ್ತಿ ನುಣ್ಣಗಾಗೋ ಮಟ್ಟ ರುಬ್ಕೊಂಬರ್ತೀನಿ. ಉಳ್ಳಾಗಡ್ಡಿ ನುಣ್ಣಗೆ ರುಬ್ಬೋದ್ರಿಂದ ಆ ಚಟ್ನಿಗೆ ಒಂದು ಜ್ಯೂಸಿ ಫ್ಲೇವರ್ ಬರುತ್ತೆ. ಹಾಗಾಗಿ ಈಗ ಅದ ಜಾರಿಗೇನೆ ಮೆಣಸಿನ್ಕಾಯಿ ಹಾಕಿ ಇನ್ನೊಮ್ಮೆ ರುಬ್ಕೊಂಡು ತೊಗೊಂಡಿನಿ. ಈಗ ಒಂದು ಬಾಣಲಿ ಕಾಯಕ್ಕಿಟ್ಟು ಎರಡು ಸೌಟ್ನಷ್ಟು ಎಣ್ಣೆ ಹಾಕೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು ಹಿಂಗೆ ಹಾಕಿ ಒಂದು ಒಗ್ಗರಣೆ ಮಾಡಿಕೊಂಡು ಏನು ಚಟ್ನಿ ರುಬ್ಬಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಳ್ರಿ. ಉಳಿದಿರೋ ಹಣ್ಣು ಮೆಣಸಿನ್ಕಾಯಿನೂ ಸ್ವಲ್ಪ ಅವಡ ಜವಡ ರುಬ್ಕೊಂಡು ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಒಂದೆರಡು ನಿಮಿಷ ಚಟ್ನಿ ಬಿಸಿ ಆದಮೇಲೆ ಬೆಲ್ಲ ಏನು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ನೀಟಾಗಿ ಕರ್ಗುವರೆಗೂ ಮಿಕ್ಸ್ ಮಾಡ್ಕೊಳ್ರಿ. ಬೆಲ್ಲ ಕರ್ಗಿದ ಮೇಲೆ ಒಂದು ಸ್ವಲ್ಪ ಇದ್ರದ್ದು ಟೇಸ್ಟ್ ನೋಡ್ರಿ. ಉಪ್ಪು, ಖಾರ, ಹುಳಿ, ಬೆಲ್ಲ ಸರಿಗೈತೇನೋ ಅಂಥೇಳಿ ಸ್ವಲ್ಪ ಹೆಚ್ಚು ಕಮ್ಮಿ ಬೇಕಿದ್ದರೆ ಈ ಸ್ಟೇಜ್ ಒಳಗೆ ಮಾಡ್ಕೋಬೋದು. ಇನ್ನು ಬೆಲ್ಲ ಕರ್ಗಿದ ಮೇಲೆ ತಳ ಬಿಡೋವರೆಗೂ ಸ್ವಲ್ಪ ಕುದಿಸ್ಕೊಂಡ್ರೆ ಚಟ್ನಿ ರೆಡಿನ ಆಗುತ್ತೆ.
ನೋಡ್ರಿ ಎಷ್ಟು ನೀಟಾಗಿ ತಳ ಬಿಡಾತೈತಲ್ಲ. ಇದು ಆರಿದ ಮೇಲೆ ಒಂದು ಡಬ್ಬಿಗೆ ಹಾಕಿ ಫ್ರಿಜ್ನಾಗ ಸ್ಟೋರ್ ಮಾಡ್ಕೋಬೋದು. ಒಂದು ವಾರ ಅಂದರೆ ನೀವು ಹೊರಗನೆ ಸ್ಟೋರ್ ಮಾಡ್ಕೋಬೋದು. ಅದಕ್ಕಿಂತ ಹೆಚ್ಚು ಬಳಸ್ತೀನಿ ಅಂದ್ರೆ ಇದನ್ನು ಫ್ರಿಜ್ನಾಗನ ಸ್ಟೋರ್ ಮಾಡ್ಕೊಳ್ರಿ. ಇಡ್ಲಿಗಂತೂ ಬೆಸ್ಟ್ ಕಾಂಬಿನೇಷನ್ನು, ತುಪ್ಪ ಹಾಕ್ಕೊಂಡು ತಿಂದ್ರೆ ಮಸ್ತ್ ಇರುತ್ತೆ. ದೋಸೆ ಮೇಲೂ ನೀವು ಇದನ್ನು ಸವರ್ಕೋಬೋದು. ಈ ರೆಸಿಪಿ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ ನಂಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ ತೊಗೊಂಡು ಮುಂದಿನ ವೀಡಿಯೋದಾಗ ಸಿಗ್ತೀನಂತ. ಅಲ್ಲಿವರೆಗೂ ಬಾಯ್ ಬಾಯ್.